ನಮಸ್ಕಾರಗಳು. ನನ್ನ ಹೆಸರು ಭಾಗ್ಯಲಕ್ಷ್ಮಿ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯ 8, ಬಲ ಮತ್ತು ಒತ್ತಡ. ಒಂದು ಚಟುವಟಿಕೆ ಮಾಡುತ್ತಿದ್ದೇನೆ. ಚಟುವಟಿಕೆಯ ಸಂಖ್ಯೆ 8.10. ಈ ಚಟುವಟಿಕೆಯ ಹೆಸರು ದ್ರವಗಳು ಒಂದೇ ಆಳದಲ್ಲಿ ಸಮನಾದ ಒತ್ತಡವನ್ನು ಬೀರುತ್ತವೆ. ಚಟುವಟಿಕೆ ಬೇಕಾದ ಸಾಮಗ್ರಿಗಳು: ಒಂದು ವಾಟರ್ can, ಸಮನಾದ 4 ತೂತಗಳನ್ನು ಇಟ್ಟಿದ್ದೇನೆ. ಈ ಸಮನಾದ 4 ತೂತಗಳಲ್ಲಿ ಸಮನಾದ ಒತ್ತಡವನ್ನು ಬೀರುತ್ತವೆ ಎಂಬುದನ್ನು ನಾವು ವೀಕ್ಷಿಸೋಣ. ತೂತದಲ್ಲಿ ಸಮನಾಗಿ ಒತ್ತಡವನ್ನು ಉಂಟು ಮಾಡುತ್ತವೆ. ನೀರು ಹಾಕಿ ನೋಡಿದಾಗ ನೀರು ಚಿಮ್ಮಲ್ಪಡುತ್ತದೆ. ಒಂದೇ ಸಮನಾದ ನೀರು ಚಿಮ್ಮಲ್ಪಡುತ್ತಿದೆ. ಇದರಿಂದ ನಮಗೆ ಕಂಡುಬರುವುದು ಏನೆಂದರೆ, ದ್ರವಗಳು ಒಂದೇ ಆಳದಲ್ಲಿ ಸಮನಾದ ಒತ್ತಡವನ್ನು ಬೀರುತ್ತವೆ. ಇನ್ನೊಂದು ವಾಟರ್ can ತಗೊಂಡಿದ್ದೀನಿ. ಒಂದು ಕೆಳಗೆ ತೂತ ಇಟ್ಟಿದ್ದೀನಿ, ಇನ್ನೊಂದು ಮೇಲೆ, ಇನ್ನೊಂದು ಅತಿ ಮೇಲೆ ಇಟ್ಟಿದ್ದೀನಿ. ಇದರಿಂದ ನಮಗೆ ಏನು ಕಂಡು ಬರುತ್ತದೆ ವೀಕ್ಷಿಸೋಣ. ದ್ರವಗಳು ಅತ್ಯಂತ ಕೆಳಗಿನ ತೂತದಲ್ಲಿ ಜಾಸ್ತಿ ಜಾಸ್ತಿ ನೀರನ್ನು ಚಿಮ್ಮುತ್ತಿದೆ. ಮೇಲೆ ಇರುವುದು ಅದರಲ್ಲಿ ಕಡಿಮೆ ಒತ್ತಡ ಬೀರುತ್ತಿದೆ. ಇನ್ನ ಮೇಲೆ ಇರುವುದು ಅತಿ ಕಡಿಮೆ ಒತ್ತಡವನ್ನು ಬೀರುತ್ತಿದೆ.